ಗೀತಾ ಮಹಾತ್ಮೆ. ಕಿಂ ಪುನರ್ಬ್ರಾಹ್ಮಣ ಪುಣ್ಯಾಃ ಭಕ್ತಾ ರಾಜರ್ಷಯಸ್ತಥಾ ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ. ನನ್ನ ಭಕ್ತರಾದ ಪುಣ್ಯಶಾಲಿಗಳಾದ ಬ್ರಾಹ್ಮಣರ ರಾಜ ಋಷಿಗಳ ವಿಚಾರ ಹೇಳುವುದೇನು? ಆದ ಕಾರಣ ಅನಿತ್ಯವೂ ಅಸುಖವೂ ಆದ ಈ ಲೋಕವನ್ನು ಪಡೆದಿರುವ ನೀನು ನನ್ನನ್ನು ಭಜಿಸು. ಇದು ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳಿದ ಮಾತು. ತುಂಬ ಕೆಳಮಟ್ಟದಲ್ಲಿರುವವರಿಗೂ ಸಹ ಭಗವಂತನೆಡೆಗೆ ಹೋಗುವುದಕ್ಕೆ ಸಾಧ್ಯವಿರುವಾಗ ಉತ್ತಮ ವಾತಾವರಣದಲ್ಲಿರುವವರಿಗೆ ಇದು ಮತ್ತೂ ಸುಲಭ ಸಾಧ್ಯವಾಗುವುದು. ಈ ಸಂಸಾರ ಅನಿತ್ಯ, ಇಂದು ಇರುವುದು ನಾಳೆ ಇಲ್ಲ. ಧನ, ಯೌವನ, ಅಧಿಕಾರ ಎಲ್ಲ ನಮ್ಮನ್ನು ಬಿಟ್ಟು ಹೋಗುವುದು. ಈ ಜೀವನದಲ್ಲಿ ಬರುವಾಗ ಹೇಗೆ ಬಂದೆವೋ ಹಾಗೆಯೇ ಹೋಗುವೆವು. ನಾವು ಜೀವನದಲ್ಲಿ ಶೇಖರಿಸಿರುವುದು ಯಾವುದೂ ಸಾಯುವಾಗ ನಮ್ಮ ಹಿಂದೆ ಬರುವುದಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲ ನೀರ ಮೇಲಿನ ಗುಳ್ಳೆಗಳಂತೆ ಕ್ಷಣಿಕ. ಒಂದು ನೀರ ಹನಿಯಿಂದ ನೀರಗುಳ್ಳೆ ಎದ್ದರೆ ಮತ್ತೊಂದು ನೀರ ಹನಿಯಿಂದ ಅದು ಒಡೆಯುವುದು. ಈ ಪ್ರಪಂಚದಲ್ಲಿ ಮನುಷ್ಯನಾಗಿ ಹುಟ್ಟುವುದು ಒಂದು ದೊಡ್ಡ ವರ. ಲಕ್ಷಾಂತರ ಜೀವರಾಶಿಗಳಿದ್ದರೂ ಅವುಗಳಲ್ಲಿ ವಿಚಾರ ಮಾಡುವ ಶಕ್ತಿ ಇಲ್ಲ. ಮನುಷ್ಯ ಮಾತ್ರ ವಿಚಾರ ಮಾಡಬಲ್ಲ, ಅನುಭವದಿಂದ ಬುದ್ಧಿ ಕಲಿಯಬಲ್ಲ, ಈಗಿನ ಮತ್ತು ಮುಂದಿನ ಸ್ಥಿತಿಗತಿಗಳನ್ನು ಊಹಿಸಬಲ್ಲ. ಇಂತಹ ಅಪೂರ್ವ ಮನುಷ್ಯ ಜನ್ಮ ನಮಗೆ ಮತ್ತೊಂದು ಸಲ ಬರುವುದೆಂದು ಹೇಳುವುದಕ್ಕೆ ಆಗುವುದಿಲ್ಲ. ಈಗ ಸಿಕ್ಕಿರುವ ಮನುಷ್ಯ ಜನ್ಮವನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ಮುಕ್ತಿ ಮಾರ್ಗವನ್ನು ನಾವು ಹೊಂದಬಹುದು. ಮುಕ್ತಿ ಮಾರ್ಗವನ್ನು ಗಳಿಸಲು ಸುಲಭದ ಹಾದಿಯನ್ನು ಭಗವಂತ ನಮಗೆ ತೋರಿಸಿರುವನು. ಅವನನ್ನು ಭಜಿಸುವುದು, ಅವನನ್ನು ಚಿಂತಿಸುವುದು, ಧ್ಯಾನಿಸುವುದು, ಪ್ರಾರ್ಥಿಸುವುದು, ಮತ್ತೊಮ್ಮೆ ಈ ಸಂಸಾರಕ್ಕೆ ಬರದಂತೆ ನೋಡಿಕೋ ಎಂದು ಅವನಲ್ಲಿ ಮೊರೆಯಿಡಬೇಕು. ಆಗ ಅವನು ನಮ್ಮನ್ನು ಉದ್ಧಾರ ಮಾಡುತ್ತಾನೆ. ಈ ದಾರಿಗಳು ನಮಗೆ ಈಗ ಗೀತಾಜ್ಞಾನ ಯಜ್ಞದ ಮುಖಾಂತರ ಲಭಿಸಿರುವುದು ನಮ್ಮ ಸೌಭಾಗ್ಯ. ಹರಿ ಓಂ.